ನಮಸ್ಕಾರ ರೀ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ತುಂಬಾ ಸೂಪರಾಗಿರೋಂಥ ಕೇಕ್ನ ರೆಸಿಪಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ಯಾವ ರೀತಿ ಮಾಡೋದು ಮತ್ತು ಹೇಗೆ ಮಾಡೋದು, ಏನೆಲ್ಲ ಬೇಕು ಅಂತ ಹೋಗಿ ಒಂದು ಸಲ ನೋಡಿಕೊಂಡು ಬರೋಣ ಬರ್ರಿ. ನೋಡ್ರಿ, ಇಲ್ಲಿ ನಾನು ಡಿಫ್ರೆಂಟಾಗಿ ಕೇಕ್ ಮಾಡ್ತಾಯಿದ್ದೀನಿ. ಇವಾಗ ಕೇಕ್ ಮಾಡ್ಲಿಕ್ಕೆ ನಾನಿಲ್ಲಿ ಹ್ಯಾಪಿ ಬಿಸ್ಕೆಟ ತೊಗೊಂಡೆ ನೋಡ್ರಿ. ಒಂದು ಒಂದು ಹ್ಯಾಪಿ ಬಿಸ್ಕೆಟ್ ತೊಗೊಂಡೇನಿ ರೀ, ಮತ್ತು ಒಂದು ಓರಿಯೋ ಬಿಸ್ಕೆಟ ತೊಗೊಂಡೇನಿ ರೀ, ಹತ್ತು ರೂಪಾಯಿದು ಓರಿಯೋ. ಇವಾಗ ಇದನ್ನು ಕ್ಲೀನಾಗಿ ತೊಗೊಳ್ಳೋಣ. ಇದನ್ನು ಬಿಚ್ಚಿಬಿಟ್ಟು ಈ ಬೌಲಿಗೆ ಹಾಕೋತೀನಿ ನೋಡಿರಿ. ನೋಡಿರಿ, ಇದರಲ್ಲಿರೋಂಥ ಕ್ರೀಮ್ನ ನಾನು ಸಪ್ರೇಟ್ ಮಾಡ್ಕೋತೀನಿ ರೀ. ನೋಡಿರಿ, ಇದರಲ್ಲಿರೋಂಥ ಕ್ರೀಮ್ನ ಈ ರೀತಿ ಸಪ್ರೇಟ್ ಮಾಡ್ಕೊಳಮ್ರಿ. ಕ್ರೀಮ್ನ ಸಪ್ರೇಟ್ ಮಾಡ್ಕೊಂಬಿಟ್ಟು ಎತ್ತಿಟ್ಕೋತೀನಿ ರೀ. ನೋಡಿರಿ, ಈ ರೀತಿ ಸಪ್ರೇಟ್ ಮಾಡ್ಕೊತೀನಿ ನೋಡಿರಿ. ನಾನಿಲ್ಲಿ ಇವಾಗ ಕ್ರೀಮ್ನ ಸಪ್ರೇಟ್ ಮಾಡಿಕೊಂಡೆ, ಇಲ್ಲಿ ಬಿಸ್ಕಿಟ ಕೂಡ ಸಪ್ರೇಟ್ ಮಾಡಿ ಇಟ್ಕೊಂಡೀನಿ ನೋಡಿರಿ. ಇವಾಗ ಹ್ಯಾಪಿ ಹ್ಯಾಪಿ ಬಿಸ್ಕಿಟ ಸೇರಿಸೋಣ. ಈ ಹ್ಯಾಪಿ ಹ್ಯಾಪಿ ಬಿಸ್ಕಿಟ್ ಕೂಡ ಹಾಕೋತೀನಿ ಇದ್ರಾಗ ನೋಡಿರಿ. ಇದನ್ನು ಒಂದು ಸ್ವಲ್ಪ ಕೈಯಿಂದ ಮುರಿದು ಹಾಕೊಳ್ಳೋಣ. ಈ ರೀತಿ ಎಲ್ಲ ಬಿಸ್ಕೆಟ್ನು ಮುರಿದು ಹಾಕೊಳ್ಳೋಣ. ನೋಡಿರಿ, ಇಷ್ಟು ಮುರ್ಕೊಂಡ್ರೆ ಸಾಕು.
ನೋಡಿರಿ, ಇವಾಗ ಅದು ಮುರಿದು ಹಾಕ್ಕೊಂಡೆ ನೋಡಿರಿ. ಇಲ್ಲಿ ಹಾಲು ತೊಗೊಂಡೆ ನೋಡಿರಿ. ಇದು ಕಾಸಿ ಆರಿಸಿರುವಂಥ ಹಾಲು ರೀ. ತುಂಬ ತಣ್ಣಗೆ ಮಾಡೋಕೆ ಬಿಡಬಾರ್ದು, ಸ್ವಲ್ಪ ಉಗುರು ಬಿಸಿ ಇರ್ಬೇಕು ರೀ. ಉಗುರು ಬಿಸಿ ಅಂತ ಹೇಳ್ತೇವೆ ನೋಡಿರಿ, ಆ ರೀತಿ ಇರಬೇಕು ಇದು. ಸ್ವಲ್ಪ ಬಿಸಿ ಇದ್ರೆ ಸಾಕ್ರಿ, ತುಂಬ ಬಿಸಿನೂ ತೊಗೋಬಾರ್ದು ನೋಡಿರಿ. ಈ ರೀತಿ ಬಿಸ್ಕಿಟ್ ಮ್ಯಾಗ ನಾನು ಹಾಕಾಕತ್ತೀನಿ ನೋಡಿರಿ. ಇದೇನು ಮಿಕ್ಸಿಗೆ ಹಾಕ್ಕೊಳ್ಳೋದು ಬ್ಯಾಡ್ರಿ, ಬಿಸ್ಕಿಟ ಮಿಕ್ಸಿಗೆ ಹಾಕ್ಕೊಳ್ಳೋ ಅವಶ್ಯಕತೆನಿಲ್ಲ. ಈ ರೀತಿ ಹಾಲನ್ನ ಹಾಕ್ಬಿಟ್ರೆ ಸಾಕ್ರಿ. ನಾವು ಸಕ್ಕರೆ ಕರಗಿಸ್ಕೊಳ್ಳೋ ತನಕ ಇದು ಬಿಸ್ಕಿಟ್ನ ನೆನಿತೈತ್ರಿ ನೋಡಿರಿ. ಇಷ್ಟು ಹಾಲು ಸೇರಿಸ್ಕೊಂಡೇನಿ ರೀ. ಇವಾಗ ಇಲ್ಲಿ ಪಾತ್ರೆಕ ಇದು ನೆನೆಯಕ್ಕೆ ಸೈಡಿಗೆ ಇಲ್ಲಿ ಇಟ್ಬಿಡ್ತೀನಿ ರೀ. ಇವಾಗ ನೋಡಿರಿ, ಇಲ್ಲಿ ಒಂದು ಮತ್ತೊಂದು ಬೌಲ್ ತೊಗೊಂಡಿನಿ. ಇಲ್ಲಿ ಸಕ್ಕರೆ ತೊಗೊಂಡಿನಿ ನಾನು, ನೋಡಿಕೊಂಡು ಸಕ್ಕರೆ ಹಾಕ್ತೀನಿ ರೀ. ಯಾಕಪ್ಪ ಅಂದ್ರೆ ಆಲ್ರೆಡಿ ಬಿಸ್ಕಿಟ್ ಕೂಡ ಸಕ್ಕರೆ ಇರ್ತದೆ ರೀ. ನಮ್ಮ ಹುಡುಗರು ಸ್ವಲ್ಪ ಜಾಸ್ತಿ ಸಿಹಿ ತಿಂತಾವ್ರಿ, ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಸಕ್ಕರೆನೂ ತೊಗೊಂಡೀನಿ ನೋಡಿರಿ. ಒಂದಷ್ಟು ಸಕ್ಕರೆ ತೊಗೊಂಡೀನಿ ರೀ. ನೋಡಿರಿ, ನಾನು ಹಾಲು ಸ್ವಲ್ಪ ಉಳ್ದಿತ್ತ ನೋಡಿರಿ, ಅದು ಹಾಲು ಹಾಕ್ಲಿಕತ್ತೀನಿ. ಇಲ್ಲಿ ಸ್ವಲ್ಪ ಹಾಲು ಹಾಕೊಂಡೆ ನೋಡಿರಿ, ಇಷ್ಟು ಹಾಲು ಹಾಕೊಂಡೀನಿ. ಇಲ್ಲಿ ನೋಡಿರಿ, ಅದೇ ಬಟ್ಲದಾಗ ನಾನು ಇಲ್ಲಿ ಸ್ವಲ್ಪ ಸಪ್ಪು ಇರೋಂಥ ಮೊಸರನ್ನ ತೊಗೊಂಡು ನೋಡಿರಿ. ಮೊಸರಿನ ಜಾಸ್ತಿ ಹಾಕ್ತಾ ಇಲ್ರಿ, ಸ್ವಲ್ಪ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಇವಾಗ ಸ್ವಲ್ಪ ಮೊಸರು ಸೇರಿಸ್ಕೊಂಡೆ ರೀ. ನೋಡಿರಿ, ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ ನೋಡಿರಿ, ತುಂಬ ಸ್ವಲ್ಪ ಹಾಕ್ತಾಯಿದ್ದೀನಿ ಎಣ್ಣೆ, ಸಾಕ್ರಿ. ತುಂಬಾ ಕಡಿಮೆ ಎಣ್ಣೆ ಹಾಕ್ಕೊಂಡೇನಿ ನಾನು ಇವಾಗ. ಇವಾಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕೊಳಕತ್ತೀನಿ ನೋಡಿರಿ. ತುಪ್ಪ ಇಷ್ಟ ಇದ್ರೆ ಮಾತ್ರ ಹಾಕೋರಿ, ಇಷ್ಟ ಇಲ್ಲಾಂದ್ರೆ ಬಿಡ್ಬೋದು ರೀ. ನೋಡಿರಿ, ನಾನು ಒಂದು ಸ್ವಲ್ಪ ಇಲ್ಲಿ ತುಪ್ಪನ ಸೇರಿಸ್ಕೊಂಡೆ ನೋಡಿರಿ. ಇವಾಗ ಸಕ್ಕರೆ ಕರಗೋ ತನಕ ನಾವು ಈ ರೀತಿ ತಿರುಗಿಸ್ಬೇಕಾಗ್ತದೆ. ಫುಲ್ ಸಕ್ಕರೆ ಕರಗಬೇಕ್ರಿ ಇದ್ರಾಗ. ಕರಗೋ ತನಕ ನಾವು ಇದೇ ರೀತಿ ಮಾಡ್ಕೋಬೇಕಾಗ್ತದೆ ರೀ. ಇದನ್ನು ಸಕ್ಕರೆ ಕರಗಿಸಿ ತೊಗೋತೀನಿ ನೋಡ್ರಿ.
ನೋಡಿರಿ, ಇವಾಗ ಇದು ಫುಲ್ಲ ಸಕ್ಕರೆ ಇದರಲ್ಲಿ ಕರಗೈತ್ರಿ. ಇವಾಗ ಬಿಸ್ಕಿಟ ನೆನೆ ಇಟ್ಟು ನೋಡಿರಿ, ಅದಕ್ಕೆ ಹಾಕೊಳ್ಳೋಣ. ಇಲ್ಲಿರೋದು ಇಷ್ಟನ್ನು ನಾನು ಹಾಕ್ಕೊಂಡೇನಿ ರೀ. ಇದು ಇವಾಗ ನೀಟಾಗಿ ಕಲಸಿ ತೊಗೊಳಮ್ಮ. ಚೆನ್ನಾಗಿ ಕಲಸ್ಕೋಬೇಕ್ರಿ ಇದು, ಗಂಟು ಇರ್ಲಾರ್ದಂಗೆ ನೋಡಿಕೊಂಡು. ಇದು ಬೇಗನೆ ಕಲಿತೈತ್ರಿ ಇದು. ಇದನ್ನು ನಾನು ಚೆನ್ನಾಗಿ ನೀಟಾಗಿ ಕಲಸಿ ತಗೋತೀನಿ ರೀ. ನೋಡಿರಿ, ಇವಾಗ ಇಲ್ಲಿ ನಾನು ಕಲಸಿ ಇಟ್ಕೊಂಡು ನೋಡ್ರಿ ನೀಟಾಗಿ. ಇವಾಗ ಒಂದು ಚಿಟಿಕಿಯಷ್ಟು ಇಲ್ಲಿ ತೊಗೊಂಡಿದ್ದೀನಿ. ಒಂದು ಚಿಟಿಕಿ ಆಗಷ್ಟು ಸೋಡಾನ ಹಾಕ್ತಾಯಿದ್ದೀನಿ ನೋಡಿರಿ. ನಾನು ಇದಕ್ಕೆ ವಿನೋನು ಹಾಕ್ತಾಯಿಲ್ಲ ಮತ್ತು ಬೇಕಿಂಗ್ ಪೌಡ್ರನು ಹಾಕ್ತಿಲ್ಲ. ಬರೀ ಒಂದು ಚಿಟಿಕಿಯಷ್ಟು ನಾನಿಲ್ಲಿ ಸೋ ಅಡುಗೆ ಸೋಡಾನ ಹಾಕಿದ್ದೀನಿ ರೀ. ಇವಾಗ ಜಜ್ಜಿ ಪೌಡ್ರ್ ಮಾಡಿಟ್ಟಿರುವಂಥ ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿರಿ. ಇದಿಷ್ಟು ಹಾಕ್ಕೊಂಡು ಇವಾಗ ಒಂದು ಸಲ ತಿರುವಿ ಬಿಡಮ್ರಿ. ಇವಾಗ ಇದನ್ನು ನೀಟಾಗಿ ಕಲಸ್ಕೊಳಮ್ರಿ, ಯಾಕಂದ್ರೆ ಸೋಡಾ ಪುಡಿ ಹಾಕ್ಕೊಂಡಿವಿ ನೋಡಿರಿ. ಇದಕ್ಕೆ ವಿನೋ ಹಾಕೋ ಅಗತ್ಯನೂ ಇಲ್ಲ, ಮತ್ತು ಬೇಕಿಂಗ್ ಪ ಬೇಕಿಂಗ್ ಪೌಡ್ರನ್ನು ನಾನು ಹಾಕ್ಕೊಂಡಿಲ್ಲ ನೋಡಿರಿ. ಇವಾಗ ಇದನ್ನು ರೆಡಿ ಆಯ್ತು ರೀ. ಇವಾಗ ಇದನ್ನು ಕೇಕ್ ಮಾಡ್ಕೊಳ್ಳಮ್ರಿ. ಯಾವ ರೀತಿ ಕೇಕ್ ಮಾಡ್ತೀವಿ ಅಂತ ಇವಾಗ ನಾನು ನಿಮಗೆ ಹೇಳ್ತೀನಿ ನೋಡಿರಿ. ಇದು ರೆಡಿ ಆಯ್ತು ಇವಾಗ ನೋಡಿರಿ. ಇದು ಇವಾಗ ರೆಡಿ ಮಾಡಿಕೊಂಡೆ ನಾನು. ಇದಕ್ಕೆ ಏನಪ್ಪ ಅಂತಂದ್ರೆ ಇವಾಗ ಇಲ್ಲೊಂದು ನಾನು ಈ ರೀತಿ ಟಿಫಿನ್ ಬಾಕ್ಸ್ನ ತೊಗೊಂಡು ನೋಡಿರಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ ಫಸ್ಟಿಗೆ. ನೋಡಿರಿ, ನಾನು ಇದಕ್ಕೆ ಎಣ್ಣೆನ ಹಚ್ಕೊಂಡಿನಿ ರೀ. ಇಲ್ಲಿ ರೆಡಿ ಮಾಡಿ ಇಟ್ಟಿರುವಂಥದ್ದು ಕೇಕ್ ಬ್ಯಾಟ್ರನ್ನ ಇವಷ್ಟು ಇದಕ್ಕೆ ನೀಟಾಗಿ ಹಾಕೋತೀನಿ ನೋಡಿರಿ. ನಾನು ಇಷ್ಟನ್ನು ಇದಕ್ಕೆ ಹಾಕ್ಕೊಂಡೆ. ಇವಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದಕ್ಕೆ ಸಣ್ಣಗೆ ಕಟ್ ಮಾಡಿ ಇಟ್ಟಿರುವಂಥ ಗೋಡಂಬಿನ ಹಾಕೋತೀನಿ ನೋಡಿರಿ. ಗೋಡಂಬಿ ಇಷ್ಟ ಇದ್ರೆ ಹಾಕೋಬೋದ್ರಿ, ಇಲ್ಲಾಂದ್ರೆ ಇಲ್ಲ ನೋಡಿರಿ. ಇಷ್ಟ ಆದ್ರೆ ಸಾಕು ನೋಡಿರಿ. ಇವಾಗ ನೋಡಿರಿ, ಇದು ನಾನು ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನಪ್ಪ ಅಂತಂದ್ರೆ ನೋಡಿರಿ, ನಾನು ಇಲ್ಲಿ ಕುಕ್ಕರ ಇಟ್ಕೊಂಡೀನಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ. ಅದಕ್ಕೆ ನಾನು ಮುಂಚೆನೇ ಇಟ್ಟಿದ್ರಿ. ಇವಾಗ ಸಣ್ಣ ಸಣ್ಣ ಗುಳ್ಳೆ ಬರ್ತಾಯಿದೆ, ಸ್ವಲ್ಪ ನೀರು ಹಾಕೋಬೇಕಷ್ಟೇ ಇದ್ರೊಳಗೆ. ನೋಡಿರಿ, ಒಂದಿಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು, ಸ್ಟ್ಯಾಂಡ್ ಇಟ್ಟಿದ್ದೀನಿ. ಇವಾಗ ಇದನ್ನೇನು ತೊಗೊಂಡಿದ್ದೀನಿ ನೋಡಿರಿ, ಇದಕ್ಕೆ ನಾವು ಮೇಲ್ಗಡೆ ಈ ರೀತಿ ಮುಚ್ಚಿಬಿಡ್ಬೇಕ್ರಿ. ಇದನ್ನು ಮುಚ್ಚಿಬಿಟ್ಟು ಮತ್ತೆ ಇದರಲ್ಲಿ ನಾವು ಎತ್ತಿಟ್ಕೋಬೇಕು ನೋಡ್ರಿ. ಈ ರೀತಿ ಕೇಕ ಮಾಡ್ಕೊಳ್ಕತ್ತೀನಿ ನೋಡ್ರಿ ನಾನು. ಇವಾಗ ಇದಕ್ಕೆ ಮ್ಯಾಲ ಮುಚ್ಚಿಬಿಡ್ತೀನಿ ರೀ. ಇದಕ್ಕೆ ಮ್ಯಾಲ ಮುಚ್ಚಿಬಿಡಮ್ರಿ. ಇದು ಅಂಕರ್ ಸ್ವಲ್ಪ ಬೇಗನೆ ಆಗ್ತದ್ರಿ. ಆವಾಗ ಅವಾಗ ಒಂದು ಸ್ವಲ್ಪ ತೆಗೆದು ನೋಡ್ಕೋಬೇಕ್ರಿ. ಇವಾಗ ರೆಡಿ ಆಗೈತ್ರಿ. ಅವಾಗ ಅವಾಗ ಇದನ್ನು ತೆಗೆದ್ಬಿಟ್ಟು ನೋಡ್ಬೇಕ್ರಿ. ನೀರು ಏನ್ರೆ ಸ್ವಲ್ಪ ಕಡಿಮೆ ಇದ್ರೆ ನೀರು ಹಾಕೋಬೋದು. ಇದು ರೆಡಿ ಆಗ್ಯದ್ರಿ. ನಾ ಇವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ಗ್ಯಾಸ್ ಬಂದ್ ಮಾಡಿಕೊಂಡು ಇದು ಹೊರಗಡೆ ತೆಗಿತೀನಿ ರೀ. ಫುಲ್ ಕಂಪ್ಲೀಟ್ ತಣ್ಣಗಾಗೋ ತನಕ ನಾವು ಬಿಡ್ಬೇಕ್ರಿ. ಈಗ ಅದನ್ನು ನಾನು ಟಿಫಿನ್ ಬಾಕ್ಸ ಎತ್ತಿ ಹೊರಗೆ ತೊಗೋತೀನಿ ರೀ. ನೋಡಿರಿ, ಇದು ಇವಾಗ ಸುಡ್ಲಕತ್ತೈತ್ರಿ ತುಂಬಾ. ಇದನ್ನು ನಾವು ಫುಲ್ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೋಬೇಕ್ರಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಆದ್ರೆ ಇದು ಇವಾಗ ಇನ್ನೂ ಸುಡ್ತಾ ಇದೆ ನೋಡಿರಿ. ಆಲ್ರೆಡಿ ಸೈಡೆಲ್ಲ ಬಿಡ್ತಾ ಇದೆ, ನೋಡ್ತಾ ಇರ್ಬೋದು ನೀವು ನೋಡಿ. ಆದರೆ ತುಂಬ ಬಿಸಿ ಅದ ರೀ ಇದು. ಫುಲ್ ನಾವು ತಣ್ಣಗಾಗೋ ತನಕ ಬಿಟ್ಕೋಬೇಕು ನೋಡಿರಿ. ಇದು ತಣ್ಣಗಾಗಿ ತೆಗ್ ತಣ್ಣ ಮಾಡ್ಕೊಂಡು ತೆಗೆದೀವಿ ಅಂದ್ರೆ ಈಸಿಯಾಗಿ ತೊಕ್ಕೋಬೋದು ರೀ ಇದು. ನಾನು ಇವಾಗ ಇದನ್ನು ತಣ್ಣಗೆ ಮಾಡ್ಲಿಕ್ಕೆ ಎತ್ತಿಟ್ಟು ಬಿಡ್ತೀನಿ ರೀ. ತಣ್ಣಗಾಗನ ತೆಗೆದು ತೋರಿಸ್ತೀನಿ ರೀ. ಎಷ್ಟು ಚಂದ ಬಂದೈತೆ ನೋಡಿರಿ. ನೋಡಿರಿ, ಇದು ಇವಾಗ ಕಂಪ್ಲೀಟ್ ತಣ್ಣಗಾಗೈತಿ. ತಣ್ಣಗಾಗಿ ಸೈಡೆಲ್ಲ ಬಿಟ್ಟದ್ರಿ. ಇದು ಇವಾಗ ಒಂದು ಪಾತ್ರೆಗೆ ತಕ್ಕೊಳ್ಳೋಣ ನೋಡಿರಿ. ನಾನು ಇದನ್ನು ಒಂದು ತಟ್ಟೆಗೆ ತಕ್ಕೋತೀನಿ ರೀ. ನೋಡಿರಿ, ಅಷ್ಟು ಚಂದ ಬಂದದಂತ ನೋಡಿರಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೂಪರಾಗಿ ಬಂದದ ನೋಡಿರಿ. ಇದು ಇವಾಗ ಇಲ್ಲೇ ಸೈಡಿಗೆ ಸ್ವಲ್ಪ ಎತ್ತಿಟ್ಬಿಡ್ತೀನಿ ರೀ. ಇವಾಗ ಏನಪ್ಪ ಅಂತಂದ್ರೆ ನಾನು ಇಲ್ಲಿ ಕ್ರೀಮ ತೆಗೆದಿಟ್ಕೊಂಡಿದ್ದೆ ನೋಡಿರಿ. ಈ ಕ್ರೀಮಿಗೆ ಒಂದು ಸ್ವಲ್ಪ ಹಾಲು ಹಾಕಂಬ್ರಿ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಹಾಲನ್ನ ಸೇರ್ಸ್ಕೊಳಕತ್ತೀನಿ ರೀ. ಸೇರಿಸ್ಕೊಂಡು ಇದನ್ನು ನೀಟಾಗಿ ನಾನು ಕಲ್ಸ್ಕೊತೀನಿ ರೀ. ಚೆನ್ನಾಗಿ ಇದನ್ನು ಕ್ರೀಮ್ ಕ್ರೀಮ್ ಥರ ಮಾಡ್ಕೊಳಂಬ್ರಿ. ಫುಲ್ ಸ್ವಲ್ಪ ಹಾಲು ಹಾಕಿ ಕಲ್ಸ್ಕೊಂಡ್ರೆ ಚಂದ ಆಗ್ತದೆ ರೀ. ಇದು ನಾನು ಇವಾಗ ಕಲ್ಸ್ಕೊಂಡು ತೊಗೋತೀನಿ ರೀ. ನೋಡಿರಿ, ಈ ರೀತಿ ಕ್ರೀಮ್ನ ರೆಡಿ ಮಾಡ್ಕೊಂಡೆ ನೋಡಿರಿ. ನೀಟಾಗಿ ಕಲಸರ ಸಾಕು, ಚೆಂದಾಗಿ ಕ್ರೀಮ್ ರೆಡಿ ಆಗ್ತದೆ ನೋಡಿರಿ. ಇದು ಇವಾಗ ರೆಡಿ ಆಯಿತು. ನಾವು ಸೈಡಿಗೆ ಇಟ್ಟಿರುವಂಥ ಕೇಕ್ನ ಇದನ್ನು ಸೀದಾ ಹಾಕೋತೀನಿ ಇವಾಗ.
ಇವಾಗ ಇದನ್ನು ಸೀದಾ ಹಾಕ್ಕೊಂಡೆ ನೋಡಿರಿ. ಇವಾಗ ಇದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನೋಡಿರಿ, ನಾನು ಈ ಥರ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಈ ಸ್ಪೂನ್ನ ಈ ಕೇಕಿನ ಮ್ಯಾಗ ಇಟ್ಟಿನಿ ನೋಡ್ರಿ ಇಲ್ಲಿ. ಇವಾಗ ಇಲ್ಲಿ ರೆಡಿ ಮಾಡ್ಕೊಂಡಿರುವಂಥ ಕ್ರೀಮ್ನ ಈ ರೀತಿ ಈ ಸ್ಪೂನ್ ಒಳಗೆ ಗ್ಯಾಪ್ ಅದಾವೆ ನೋಡ್ರಿ, ಆ ಗ್ಯಾಪ್ ಒಳಗೆ ಹಾಕೊಳ್ಳೋಣ. ಸ್ಪೂನ್ ಒಳಗೆ ಗ್ಯಾಪ್ ಇರ್ತೈತೆ ನೋಡ್ರಿ, ಅದ್ರೊಳಗೆ ಹಾಕೊಳ್ಳೋಣ್ರಿ. ಮೆಲ್ಲಕಾಗಿ ನಾವು ಇದನ್ನು ತಗೊಳ್ಳೋಣ್ರಿ. ಎಲ್ಲ ಕಡೆನೂ ಇದೇ ರೀತಿ ಹಾಕ್ಕೊಳ್ತೀನಿ ನೋಡ್ರಿ. ಈ ಸೈಡ್ನು ಕೂಡ ನಾನು ಕ್ರೀಮ್ನ ಹಾಕೋತೀನಿ ನೋಡ್ರಿ. ಈ ರೀತಿ ಹಾಕ್ಕೊಂಡ್ರೆ ಸಾಕು. ಇವಾಗ ಎಲ್ಲ ಕಡೆ ಹಾಕಿ ತಗೋತೀನಿ ರೀ. ನೋಡಿರಿ, ನಾನು ಈ ಸ್ಪೂನಿನಿಂದ ಎಲ್ಲ ಕಡೆ ಕೇಕಿನ ಮೇಲೆ ಕ್ರೀಮ್ನ ಹಚ್ಚಿದ್ದೀನಿ ನೋಡಿರಿ. ಇವಾಗ ಇನ್ನೂ ಸ್ವಲ್ಪ ಕ್ರೀಮ ಉಳ್ದೈತೆ ನೋಡಿರಿ. ಈ ಕ್ರೀಮ್ನ ನಾವು ಸೈಡಿಗೆ ಹಚ್ಕೊಳ್ಳೋಣ. ಅಂದ್ರೆ ಉಳ್ದಿರುವಂಥ ಕ್ರೀಮ್ನ ಈ ರೀತಿ ನಾನು ಸೈಡಿಗೆ ಹಚ್ಚಿ ತಗೋತೀನಿ ನೋಡಿರಿ. ಈ ರೀತಿ ಎಲ್ಲ ಕಡೆ ಹಚ್ಚಿ ತಗೋತೀನಿ ರೀ. ನೋಡಿರಿ, ಕ್ರೀಮ ನಾನು ಹಚ್ಕೊಂಡೆ ಈ ಥರ. ಇವಾಗ ಉಳ್ದಿರೋಂಥ ಕೇಕ್ನು ಕೂಡ, ಇದು ಕ್ರೀಮ್ನು ಕೂಡ ನಾನು ಸೈಡಿಗೆ ಈ ರೀತಿ ಎಷ್ಟು ಉಳಿದಿದೆ ಅಷ್ಟೇ ರೌಂಡ್ ಎಲ್ಲ ಕಡೆ ಹಚ್ಕೊಂಡು ತೊಗೊಂಡೆ ನೋಡಿರಿ. ನೋಡಿರಿ, ಕ್ರೀಮ್ ಯಾವ ಥರ ಇದು ಕ್ರೀಮು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಕೇಕ್ ಕೂಡ ನೋಡಿರಿ ಎಷ್ಟು ಸೂಪರಾಗಿ ಬಂದಿದೆ ಅಂತ ನೋಡಿರಿ. ಹವೆಯಲ್ಲಿ ಮಾಡಿರುವಂಥ ಕೇಕ್ ತುಂಬಾ ಸುಲಭವಾಗಿ ಮಾಡ್ಕೋಬೋದ್ರಿ. ಟೇಸ್ಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಇದು. ಇವಾಗ ಈ ಕೇಕ್ನ ಕಟ್ ಮಾಡ್ಕೊಳ್ಳೋಣ್ರಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಕ. ಸೂಪರಾಗಿ ಬಂದದ್ರಿ ಕೇಕ್ ನೋಡ್ರಿ. ನೋಡ್ರಿ ಇಲ್ಲಿ ಕಟ್ ಮಾಡಿದ್ದು ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿ. ಮಕ್ಕಳಿಗಂತೂ ತುಂಬಾ ಇಷ್ಟಪಡ್ತಿರ್ತಾರೆ ರೀ ಮಕ್ಕಳು. ನೋಡ್ರಿ ಹೆಂಗೆ ಕಾಣಕತ್ತದಂತ ನೋಡ್ರಿ, ಎಷ್ಟು ಸೂಪರಾಗಿ ಬಂದಿದೆ ಅಂತ ನೋಡ್ರಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡ್ರಿ. ಎಷ್ಟು ಸಖತ್ತಾಗಿ ಕಾಣಕತ್ತೈತೆ ನೋಡ್ರಿ.
ನೋಡಿರಿ ಎಷ್ಟು ಚಂದ ಕಾಣಕತ್ತದಂತ. ತುಂಬಾ ತಿನ್ಲಕ್ಕಂತೂ ತುಂಬಾ ಸೂಪರಾಗಿರ್ತದೆ ನೋಡಿರಿ. ಈ ಕೇಕ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ, thank you.